ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಪೈನಾಪಲ್ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ಈ ಬಿಸಿಲಿಗೆ ಆಚೆಯಿಂದ ಮನೆಗೆ ಬಂದವ್ರಿಗೆ ಈ ಥರ ಮಾಡಿಕೊಟ್ರೆ ತುಂಬಾ ಎನರ್ಜಿ ಬರುತ್ತೆ, ಸುಸ್ತು ಎಲ್ಲ ಕಡಿಮೆ ಆಗುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಪೈನಾಪಲ್ಲು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಹೊಟ್ಟೆಲ್ಲ ಇರುತ್ತೆ, ತೆಗೆದ್ಬಿಟ್ಟು ನೋಡಿ ಈ ಥರ ಸಣ್ಣ ಪೀಸಸ್ ಆಗಿ ಮಾಡಿಟ್ಕೊಂಡ್ರೆ ಮಿಕ್ಸಿಗೆ ಹಾಕಿದಾಗ ನೈಸಾಗುತ್ತೆ ಚೆನ್ನಾಗಿ. ನೋಡಿ, ಒಂದು ಮಿಕ್ಸಿ ಜಾರ್ ತಗೊಂಡು ನಾನೀಗ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಬಿಸಿಲು ಟೈಮಲ್ಲಿ. ಮತ್ತು ನಮಗೇನಾದರೂ ಸುಸ್ತು ಆ ಥರ ಏನಾದರೂ ಆದಾಗ ನೋಡಿ, ಸಕ್ಕರೆ ಸ್ವಲ್ಪ ನೋಡಿಕೊಂಡು ಒಂದು 4 ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ಅದರಲ್ಲಿ ಸ್ವೀಟು ಹುಳಿ ಎರಡು ಇರುತ್ತೆ ಪೈನಾಪಲಲ್ಲಿ, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ನೋಡಿ, ನೈಸ್ ಆಗಿದೆ. ಹಾಗೇನು ಕುಡಿಬೋದು. ಮೇಲೆಲ್ಲ ಸ್ವಲ್ಪ ತರಿ ಇರುತ್ತೆ ನೋಡಿ, ಈ ಥರ ಒಂದು ಸೋಸರಲ್ಲಿ ಸೋದಿಸ್ಕೊಳ್ಬೇಕು, ಚೆನ್ನಾಗಿರುತ್ತೆ ಸೋದಿಸ್ಕೊಂಡ್ರೆ. ಬಾಯಿಗೆಲ್ಲ ಸಿಗಲ್ಲ ತರಿ ತರಿ ಇರೋದು. ಹಾಗೆ ಕುಡಿತೀವಿ ಅಂದರೆ ಹಾಗೇನೂ ಕುಡಿಬೋದು. ಮಕ್ಕಳಿಗೆಲ್ಲ ಅಂದರೆ ಈ ಥರ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಜಾಸ್ತಿ ಹಾಕ್ಬಾರ್ದು, ಹಾಗೆ ಹೇಗಿರುತ್ತೋ ಆ ಥರ ಗಟ್ಟಿ ತಗೊಂಡ್ರೆ ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಹೊರಗಡೆಯಿಂದ ಬಿಸಿಲಲ್ಲಿ ಯಾರಾದರೂ ಮನೆಗೆ ಬಂದರು ಈ ಥರ ಮಾಡಿಕೊಟ್ರೆ ಒಂದು ಐಸ್ ಕ್ಯೂಬ್ ಹಾಕಿ ತುಂಬಾ ಜೀವಕ್ಕೆ ತಂಪಾಗುತ್ತೆ. ನೋಡಿ, ನಾನು ಸೋದಿಸಿರೋದನ್ನ ಇನ್ನೊಂದು ರೌಂಡು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಹಾಕಿ, ಸ್ವಲ್ಪ ತರಿ ತರಿ ಇದೆ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇನ್ನೊಂದು ಸರಿ ಗ್ರೈಂಡ್ ಮಾಡಿಕೊಂಡು ಸೋದಿಸ್ಕೊಂಡ್ರೆ ನೀಟಾಗೆಲ್ಲ ಬರುತ್ತೆ. ನೋಡಿ, ಹೆಲ್ತ್ಗೂ ತುಂಬಾ ಒಳ್ಳೆಯದು. ನಮಗೆ ಎನರ್ಜಿ ಬೇಕು ಅಂದರೂ ಈ ಥರ ಸುಸ್ತೇನದಾದಾಗ ಒಂದು ಲೋಟ ಕುಡಿದ್ರೆ ನಮಗೆ ಎಷ್ಟೋ ತಂಪಾಗುತ್ತೆ. ನೋಡಿ, ಇಷ್ಟು ಅದಕ್ಕಿರಬೇಕು, ಇಷ್ಟು ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಪೆಪ್ಪರ್ ಪೌಡ್ರು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಅರ್ಧ ನಿಂಬೆಹಣ್ಣು. ಅದರಲ್ಲಿ ಹುಳಿ ಅಂಶ ಇರುತ್ತೆ, ಆದರೂ ಒಂದು ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ಜಾಸ್ತಿ ಹಾಕ್ಬಾರ್ದು ನಿಂಬೆಹಣ್ಣು, ಅರ್ಧ ಹಾಕಿದ್ರೆ ಸಾಕಾಗುತ್ತೆ. ಮತ್ತು ನೋಡಿ, ನಾನಿಲ್ಲಿ ಐಸ್ ಕ್ಯೂಬ್ ಹಾಕ್ತಾಯಿದ್ದೀನಿ. ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಸ್ವಲ್ಪ ಅದು ಹಾಕಿದ್ರೆ ಕೋಲ್ಡ್ ಚೆನ್ನಾಗಿರುತ್ತೆ, ಕುಡ್ದಾಗೂ ಒಂಥರ ಸಮಾಧಾನ ಆಗುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡಿ ನೋಡಿ ಲೋಟಕ್ಕೆ ಹಾಕ್ತಾಯಿದ್ದೀನಿ.
ನೀವು ಹೊರಗಡೆ ಎಲ್ಲ ಒಂದು ಲೋಟ ಈ ಥರ ಪೈನಾಪಲ್ಲು ಅಂದರೆ 50 ರೂಪಾಯಿಯಿಂದ 60 ರೂಪಾಯಿ ಇರುತ್ತೆ. ಆರಾಮ್ಸೆ ನೀವು ಒಂದು ಹಣ್ಣು ತಂದರೆ ಮನೇಲೇ ಮನೆಯವ್ರಿಗೆಲ್ಲ ಆಗೋಷ್ಟು ಮಾಡ್ಕೊಳ್ಬೋದು. ರುಚಿನೂ ಅಷ್ಟೇ ಚೆನ್ನಾಗೇ ಇರುತ್ತೆ. ಒಮ್ಮೆ ಈ ಮೆಥಡ್ನಲ್ಲಿ ಟ್ರೈ ಮಾಡಿ ನೋಡಿ. ಬಿಸಿಲಲ್ಲಂತೂ ಕುಡಿದ್ರೆ ನಮಗೆ ಎಷ್ಟು ಸಮಾಧಾನ ಆಗುತ್ತೆ. ನೋಡಿ, ಇಷ್ಟು ಅದಕ್ಕಿರಬೇಕು, ತುಂಬ ನೀರು ಹಾಕ್ಬಾರ್ದು. ನೋಡಿ, ರೆಡಿ ಆಯಿತು. ನೋಡಿ, ಹೊರಗಡೆಯಿಂದ ತಂದು ಕೊಡೋದಕ್ಕಿಂತ ಮನೆಯಲ್ಲೇ ರುಚಿಯಾಗಿ ಮಾಡ್ಬೋದು. Thank you friends.